ವೀಕ್ಷಕರೇ ನಮಸ್ಕಾರ, ನಾನು ಪೂಜಾ ಹಿರೇಗೌಡರ್. ರಾಹುಲ್ ಗಾಂಧಿ ಅವರು ಎತ್ತಿದಂಥ ಪ್ರತಿಯೊಂದು ನೇರ ಪ್ರಶ್ನೆಯನ್ನು ಪ್ರಧಾನಿ ಮೋದಿ ಅವರು ಯಾಕೆ ತಪ್ಪಿಸಿದ್ರು? ಟ್ರಂಪ್ ಸುಳ್ಳುಗಾರ ಅನ್ನುವಂಥ ರಾಹುಲ್ ಗಾಂಧಿ ಅವರ ಆರೋಪಕ್ಕೆ ಪ್ರತಿಕ್ರಿಯೆ ನೀಡೋದಕ್ಕೆ ಮೋದಿ ಅವರಿಗೆ ಯಾಕೆ ಸಾಧ್ಯ ಆಗಲಿಲ್ಲ? 1962ರ ಕಾಂಗ್ರೆಸ್ ಅನ್ನ ಟೀಕೆ ಮಾಡ್ತಾ ಇರುವಂತಹ ಮೋದಿ 2025ರ ಅಮೆರಿಕಾದ ನಾಯಕತ್ವ ಭಾರತದ ಸಾರ್ವಭೌಮತ್ವವನ್ನ ಅವಮಾನಿಸಿದೆ ಅನ್ನೋದನ್ನ ಎದುರಿಸೋದಕ್ಕೆ ಯಾಕೆ ನಿರಾಕರಿಸ್ತಾ ಇದ್ದಾರೆ? ಸಂಸತ್ನಲ್ಲಿ 16 ಗಂಟೆಗಳ ಕಾಲ ಬಿಸಿ ಚರ್ಚೆಯ ನಂತರನೂ ಪಹಲ್ಗಾಮ್ ದಾಳಿ ನಡೆದದ್ದು ಹೇಗೆ, ಆಪರೇಷನ್ ಸಿಂಧೂರ್ ಪರಿಣಾಮ ಏನು ಅನ್ನೋದ್ರ ಬಗ್ಗೆ ಯಾಕೆ ಸ್ಪಷ್ಟತೆ ಸಿಗಲಿಲ್ಲ? ನಿರ್ಣಾಯಕ ವಿವರಗಳ ಬಗ್ಗೆ ಸರ್ಕಾರ ಮೌನವಾಗಿರೋದಕ್ಕೆ ಏನು ಕಾರಣ? ನಿನ್ನೆ ಸಂಸತ್ತಿನಲ್ಲಿ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಅವರು ಹಾಗೆ ಪ್ರಧಾನಿ ಮೋದಿಯವರ ಭಾಷಣದ ಬಳಿಕ ಎದ್ದಿರುವಂತಹ ಈ ಪ್ರಶ್ನೆಗಳನ್ನೇ ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ಚರ್ಚೆ ಮಾಡಿದ್ದೀವಿ. ಆ ಸಂಪೂರ್ಣ ವಿಡಿಯೋ ನಮ್ಮ Vartha Bharati ಚಾನೆಲ್ನಲ್ಲಿದೆ. ಕೊನೆವರೆಗೂ ಆ ವಿಡಿಯೋನ ನೋಡಿ. ಆ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಆ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you.